ಪ್ರೀತಿ ಅಂತ. ಸೊ ಒಂದು ಮೇಕಪ್ ಆರ್ಟಿಸ್ಟ್ ಒಂದು ಪಾತ್ರ ಇದು. ಒಂದು ಒಳ್ಳೆ ಇದಕ್ಕೆ ಕ್ಯೂಟ್ ಆಗಿರೋ ಒಂದು ಎಫೆಕ್ಟ್ ಕೊಟ್ಟಿದ್ದಾರೆ. ಸೊ ಎಸ್, ಅಷ್ಟೇ ಸದ್ಯಕ್ಕೆ ಹೇಳ್ತೀನಿ. ಪ್ರಮೋಷನ್ ಹೋಗ್ತಾ ಹೋಗ್ತಾ ಖಂಡಿತವಾಗ್ಲೂ ಜಾಸ್ತಿ ಮಾತಾಡ್ತೀವಿ ಇದ್ರ ಬಗ್ಗೆ. ಬಟ್ ಇದು ತುಂಬ ಸರ್ಪ್ರೈಸಿಂಗ್ ಆಗಿತ್ತು. I think I should thank the whole team. ನಾನು ಖುಷಿ ಕ್ಯಾಸೆಟ್ ನೋಡಿ ಒಂಥರ ನಾಸ್ಟಾಲ್ಜಿಯಾ ಫೀಲಿಂಗ್ ಇದು. ನಾವು ಪ್ರಾಕ್ಟೀಸ್ ಮಾಡ್ತಿದ್ದಿದ್ದೆಲ್ಲ ಕ್ಯಾಸೆಟಲ್ಲೇ, ಸೊ ಸ್ಕೂಲ್ ಟೈಮಲ್ಲಿ. So this is a again very good experience ಅನ್ಸುತ್ತೆ. ಅವ್ರು ಹೇಳ್ತಿದ್ದಾಗೆ ಗುರು ಸರ್ದು ಮ್ಯೂಸಿಕ್ is never outdated. ಇವಾಗಲೂ we listen to that, ಒಂದು ಜೋಶ್ ಕೊಡುತ್ತೆ. ಸೊ ಹಾಗೆ ನಮ್ಮಲ್ಲಿ ಒಂದು 3 ಸಾಂಗ್ಸ್ ಇದೆ ಆ್ಯಂಡ್ ತುಂಬ ಅದ್ಭುತವಾಗಿ ಬಂದಿದೆ. I hope ಎಲ್ಲರಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಶೇರ್ ಮಾಡಿ, ನೀವೆಲ್ಲ ಸಪೋರ್ಟ್ ಮಾಡಿ. ಎಲ್ಲರೂ ಆ್ಯಕ್ಚುಲಿ ನಾವು ಸಿಗ್ತಿದ್ದಾಗ ಎಲ್ಲರೂ ಕೇಳ್ತಾ ಇದ್ರಿ ಫುಲ್ ಮೀಲ್ಸ್ ಯಾವಾಗ ಮೇಡಮ್ ಅಂತ. So finally full meals November 21ಕ್ಕೆ release ಆಗ್ತಾ ಇದೆ. ಸೊ ನಮ್ಮ ಪ್ರಮೋಷನ್ಗಳಿಗೆಲ್ಲ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಅದೇ ಅವ್ರು ಹೇಳ್ದಾಗೆ ಒಳ್ಳೆ ಫ್ಯಾಮಿಲಿ ಥರ ನಾವು ಶೂಟಿಂಗ್ ಮಾಡಿದ್ದೀವಿ ಆ್ಯಂಡ್ ತುಂಬಾ we had lot of fun. ನೀವು ಕೇಳಿದ್ರಿ ಕಾಂಪಿಟೇಷನ್ ಇರುತ್ತಲ್ಲ ಎರಡು ಹೀರೋಯಿನ್ಗಳಿದ್ದಾಗ ಅಂತ, ಬಟ್ ಕಾಂಪಿಟೇಷನ್ ಹೆಲ್ದಿ ಇದ್ದೇ ಇರುತ್ತೆ ಆಬ್ವಿಯಸ್ಲಿ. ಬಟ್ ತುಂಬಾ ಒಂದೊಳ್ಳೆ ಬಾಂಧವ್ಯ ಬೆಳೆದಿದೆ. ಖುಷಿ ಅವರಾಗಲಿ ಅವರು ನಮ್ಮಿಬ್ಬರ ಮಧ್ಯೆ ಅದೊಂಥರ ಅನ್ಹೆಲ್ದಿ ಕಾಂಪಿಟೇಷನ್ ಇರಲೇ ಇಲ್ಲ. ನಾವು ಚೆನ್ನಾಗಿ ಕಾಣ್ದಿಲ್ಲ, ಏನಾದರೂ ಒಂದು ಡಿಫೆಕ್ಟ್ ಏನಾದರೂ ಮಾಡಬೇಕು ಅಂದರೆ ಅವ್ರು ಹೇಳ್ತಿದ್ರು, ಇಲ್ಲ it was vice versa. So there was a healthy competition and very nice relationship between us. So.